Hello friends, welcome to KANAMADI IAS and KAS YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ದೀರಾ ಅಂತ. ನೋಡಿ, ಇವತ್ತು ಒಂದು ಮಹತ್ವವಾದಂಥ ವಿಷಯನ ನಾನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಒಬ್ಬ ರೀಸೆಂಟ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಕಾಶ್ಮೀರದೊಳಗೆ ಆದಂಥ terror attack. Yes, of course I will definitely make one video on this. So due to some health issues ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಟೆರರಿಸಮ್ ಮೇಲೆ ಎಸ್ಸೆ ಬಂದರೆ ಹೇಗೆ ಬರಿಬೇಕು ಅಂತ definitely I will make a video on this. ನೋಡಿ, ಇಲ್ಲಿ ನಾನು ಏನು ಹೇಳಬೇಕಾಗಿದೆ ಅಂದರೆ, ಈ ವಿಡಿಯೋ ಮಾಡುವ ಮೂಲ ಉದ್ದೇಶನೇ ನೋ ಡೌಟ್ ಭಯೋತ್ಪಾದಕರ ಒಂದು ದಾಳಿ ಏನೋ ಆಗಿದೆ. ಅದಕ್ಕೆ ದೇಶಾದ್ಯಂತ ಡೆಫಿನೆಟ್ಲಿ ಬಹಳಷ್ಟು ಜನ ಇದನ್ನು ನಾವೆಲ್ಲ ಭಾರತೀಯರಾಗಿ ಒಂದಾಗಿ ಅಪೋಸ್ ಕೂಡ ಮಾಡಿದ್ದೀವಿ. ಇಂಥ ಕೃತ್ಯಗಳು ದೇವರನೆಗೂ ಯಾರಿಗೂ ಕೂಡ ಆಗಬಾರ್ದು, ನಮ್ಮ ದೇಶದವ್ರಿಗೆ ಅಷ್ಟೇ ಅಲ್ಲ ಬೇರೆ ದೇಶದವ್ರಿಗೂ ಕೂಡ ಆಗಬಾರ್ದು. Okay, no doubt in that. ಇಂಥ ಬಿಕ್ಕಟ್ಟಿನ ಸಮಯದಲ್ಲಿ ಇದ್ರದ್ದೇನಾದರೂ ನಿಮಗೆ ಎಥಿಕ್ಸ್ ಬೇಸ್ಡ್ ಕ್ವಶನ್ ಬಂದರೆ ಅಥವಾ ಒಪಿನಿಯನ್ ಕೇಳಿದರೆ, ಇಂಟರ್ವ್ಯೂಗಳನ್ನು ಫೇಸ್ ಮಾಡಬೇಕು ಅಂದರೆ, ಯಾರ್ಯಾರೆಲ್ಲ ಮುಂದೆ ಹೋಗಿ IAS exam prepare ಮಾಡಬೇಕಂತೀರಿ, KAS exam prepare ಮಾಡಬೇಕಂತೀರಿ, PSI exam prepare ಮಾಡಬೇಕಂತೀರಿ, ಇಂಥ ಒಂದು ಸಂದರ್ಭದೊಳಗೆ ನೀವು ಅಲ್ಲಿ ಅಧಿಕಾರಿಯಾಗಿದ್ದರೆ ಯಾವ ಥರ ರಿಯಾಕ್ಟ್ ಮಾಡಬೇಕು, ನಿಮ್ಮ ವಿಚಾರಗಳು ಹೆಂಗಿರಬೇಕು, ಈಗಿನಿಂದನೇ ಒಬ್ಬ ಅಧಿಕಾರಿಯಾಗಿ ಹೆಂಗೆ ವಿಚಾರ ಮಾಡಬೇಕು, ಯಾವ ಥರ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗೊತ್ತಿರಬೇಕು ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ನಾನು ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅಂದರೆ, ನೋಡಿ, ಧಾರವಾಡದೊಳಗೆ ನಮ್ಮ ಇನ್ಸ್ಟಿಟ್ಯೂಟಲ್ಲೇ ಓಕೆ ಒಬ್ಬರು ಸ್ಟಾಫ್ ಇದ್ದಾರೆ. ಅವರು ನನಗೆ 2 ದಿನದಿಂದ ಹೇಳ್ತಾ ಇದ್ರು, ಸರ್ ನನಗೆ ಆ ಒಂದು ಅಟ್ಯಾಕ್ನ ನೋಡಿ ಬಹಳ ಕೆಟ್ಟ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. And yes, that is very common. Emotional ಆಗೋದು ತುಂಬ ಸಾಮಾನ್ಯ. ಎದಕ್ಕಂದರೆ ಇನ್ನೋಸೆಂಟ್ ಇರುವಂಥ ಜನರನ್ನು ಅನ್ನೆಸೆಸರಿಯಾಗಿ ಏನೂ ಕಾರಣ ಇಲ್ಲದೆ ಕೊಲೆ ಮಾಡೋದು, ಅಂಥ ಲೋಡೆಡ್ ಗನ್ಸ್ಗಳನ್ನು ತಗೊಂಡು ಒಬ್ಬರಿಗೆ 20-30 ಗೋಲಿ ಹೊಡೆಯೋದನ್ನು ಯಾರಾದರೂ ಕೇಳಿದರೂ ಕೂಡ ನಾರ್ಮಲಿ ಯಾರಿಗಾದರೂ ಸಿಟ್ಟು ಬಂದೇ ಬರುತ್ತೆ. ಆದರೆ we should not become emotional. We should not become emotional for these things guys. Yes, ನಾವು ಲಾಜಿಕಲ್ ಆಗಿ ಥಿಂಕ್ ಮಾಡಬೇಕು. ಯಾಕೆ ಈ ಇನ್ಸಿಡೆಂಟ್ ಆಗಿದೆ, ಏನು ಮಾಡಬಹುದಾಗಿತ್ತು, ಏನು ಮಾಡಿಲ್ಲ ಅನ್ನೋದೇ ನಮ್ಮ ಫಸ್ಟ್ ಪ್ರಿಯಾರಿಟಿ ಆಗಿರಬೇಕೆ ಹೊರತು, ಸೊ ಅವಾಗಿನ ಸಮಯದೊಳಗೇನೆ ಸಿಟ್ಟಿನ ಕೈಯೊಳಗೆ ಯಾವತ್ತು ಬುದ್ಧಿ ಕೊಡೋರೊಳಗೆ ನಾವು ಕೂಡ ಆಗಬಾರ್ದು. ನಾವು ಸಾಮಾನ್ಯ ಜನ ಅಲ್ಲ.
ಯಾರ್ಯಾರೆಲ್ಲ ಇಂಥ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಮಾಡ್ತಿದ್ದೀರೋ ಒಮ್ಮೆ ಬಿಟ್ಟು 2 ಸರ್ತಿ ಬಿಟ್ಟು 4 ಸರ್ತಿ ವಿಚಾರ ಮಾಡಬೇಕು. ಅವರು ಇಷ್ಟೇ ಹೇಳಿದರೆ, ಸರ್ ನನಗೆ ಯಾಕೋ ಒಂಥರ ಅನ್ನಿಸ್ತಿದೆ ಅಂದರೆ ನಾನು ಈ ಮೇ ಬಿ ಈ ವಿಡಿಯೋನ ಮಾಡ್ತಿರ್ಲಿಲ್ವೇನೋ. ಅವರು ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ಏನಂದರು ಅಂದರೆ, ಅವರು ಬಸ್ ಒಳಗೆ, ಸಿಟಿ ಬಸ್ ಒಳಗೆ ಬರ್ತಾರೆ ಆ್ಯಂಡ್ ಬೇರೆ ಕಡೆಯಿಂದ ಒಂದು 10 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಕೊಂಬರ್ತಾರೆ. ಅವ್ರು ಏನು ಹೇಳ್ತಾಯಿದ್ರು ಅಂದರೆ, ಅವರು ಬಸ್ ಒಳಗೆ ಒಬ್ಬ ಮುಸ್ಲಿಂ ವ್ಯಕ್ತಿ ಗಡ್ಡ ಬಿಟ್ಕೊಂಡು ಅದು ಟೋಪಿ ಹಾಕ್ಕೊಂಡು ಕೂತಿದ್ರಂತೆ. ಅದನ್ನು ನೋಡಿ ಅವ್ರಿಗೇನು ಅನ್ನಿಸ್ತು ಅಂದರೆ, ಒನ್ಸ್ ಅಗೇನ್ ಇವನು ಹೊಡೆದು ಬಿಡಬೇಕು ಅಂತ ಅನಿಸ್ತಂತೆ. ಓಕೆ, ಆಮೇಲೆ ಅವರು ಸರ್ ನನ್ನ ಸ್ಟೇಟಸ್ನ ನೋಡಿದ್ದೀರಾ ಅಂತ ಹೇಳಿಬಿಟ್ಟು ನನಗೆ ಇನ್ನೊಬ್ಬರು ಸ್ಟಾಪ್ ಹೇಳ್ತಾಯಿದ್ರು, ಸರ್ ಅವ್ನ ಸ್ಟೇಟಸ್ ನೋಡಿರಿ ಯಾವ ಥರ ಸ್ಟೇಟಸ್ ಹಾಕ್ತಿದ್ದಾನೆ ಅಂತ. I am begging you guys, ನಿಮಗೆ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಅಂಥವೆಲ್ಲ ಸ್ಟೇಟಸ್ಗಳನ್ನ ಹಾಕಬೇಡ್ರಿ. Okay, be a responsible citizen. Social media is wide open, that is a problem in our country guys. And ಆ ಥರದ್ದು ಯಾವ ಥರ ಅಂದರೆ, ಯಾರೋ ಒಬ್ಬ ಮುಸ್ಲಿಂ ಏನೋ ಕ್ರೈಮ್ ಮಾಡಿ ಓಡ್ ಹೋಗ್ತಿದ್ದಾನೆ, ಅವನನ್ನು ಹಿಡ್ತಿದ್ದಾರೆ, ಅವನನ್ನು ಮಚ್ಚ ತಗೊಂಡು ಕೊಚ್ತಿದ್ದಾರೆ. ಆ ಥರ ಎಲ್ಲ ವೈಲೆನ್ಸ್ ಇರುವಂತಹ ಒಂದು ಫೋಟೋಸ್ ವಿಡಿಯೋಸ್ನ ಸ್ಟೇಟಸ್ ಹಾಕ್ತಾರೆ ಅಂದರೆ ಅವ್ರಿಗಿಂತಾನು ಮೂರ್ಖರು ಜಗತ್ತಿನೊಳಗೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ನಿಮ್ಮ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ? ಏನಾದರೂ ಮಾಡೋಕ್ಕಾಗುತ್ತೆ? Entire government of India, ನಿಮಗೆ ನೆನಪಿರಲಿ ಫ್ರೆಂಡ್ಸ್, ಇದರೊಳಗೆ ಜಮ್ಮು ಆ್ಯಂಡ್ ಕಾಶ್ಮೀರ್ ಜನರದ್ದು ತಪ್ಪಿಲ್ಲ. ಇದರೊಳಗೆ ಬೇರೆಯವ್ರ ಮೇಲೆ ಎಷ್ಟು ಈಸಿಯಾಗಿ ನಾವು ಗೂಬೆ ಕೂಡಿಸ್ತೀವಿ. Yes, of course Pakistan is responsible, everybody knows that. ನಿಮ್ಗೇನಾದರೂ ಮಾಡೋಕ್ಕಾಗುತ್ತಾ ಪಾಕಿಸ್ತಾನ್ಗೆ? ಆಲ್ರೆಡಿ ಹಾಳಾದಂಥ ದೇಶಕ್ಕೆ ನೀವು ಮತ್ತೇನಾದರೂ ಹಾಳು ಮಾಡೋಕ್ಕಾಗುತ್ತಾ? Again I am telling, already ಹಾಳಾದಂಥ ದೇಶ. ಓಕೆ, ಜಮ್ಮು ಮತ್ತು ಕಾಶ್ಮೀರ ಮತ್ತು ಈವನ್ ಪಾಕಿಸ್ತಾನದು ನಾನು ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. Jammu and Kashmir is most beautiful state in India guys. Okay, most beautiful state. And ನಾನು ಕೂಡ ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ನೇಚರ್ ಆಗಿರ್ಬೋದು, and even Pahalgam, that valley is called mini Switzerland, so beautiful guys. And ಇಷ್ಟೆಲ್ಲ ಇತ್ತು. ಒಂದು ಕಡೆಯಿಂದ ಜಮ್ಮು ಆ್ಯಂಡ್ ಕಾಶ್ಮೀರ್ ಆರ್ಥಿಕತೆ ಎದ್ರ ಮೇಲೆ ಡಿಪೆಂಡ್ ಆಗಿದೆ? It's definitely not for agriculture, it is dependent on tourism. Okay, tourism ಮೇಲೇ ಡಿಪೆಂಡೆಂಟ್ ಆಗಿದೆ. ಓಕೆ, ಟೂರಿಸಮ್ ಮೇಲೆ ಡಿಪೆಂಡೆಂಟ್ ಆಗಿದೆ. ಅಲ್ಲಿರುವಂಥ ಜನ ಹೋಟೆಲ್ಸು, ಆಮೇಲೆ ರೂಮ್ಸು ಇವೆಲ್ಲ ಖಾಲಿ ಆದಮೇಲೆ, ಎಲ್ಲ ಬುಕ್ ಆದಮೇಲೆ, even nowadays what they are started doing, ಅವ್ರ ಮನೆಯೊಳಗೆ ಒಂದು ರೂಮ್ನ ಕೊಡೋಕ್ಕೆ ಶುರು ಮಾಡಿದ್ದಾರೆ ಟೂರಿಸ್ಟ್ಗಳಿಗೆ. ಓಕೆ, ಅವ್ರ ಮನೆಯೊಳಗೆ ಏನು ಊಟ ಮಾಡ್ತಾರೆ ಅದೇ ಊಟನೇ ಆ ಟೂರಿಸ್ಟ್ಗಳಿಗೂ ಕೊಡೋಕ್ಕೆ ಶುರು ಮಾಡಿದ್ದಾರೆ. It's good. ಕೇರಳದೊಳಗೂ ಕೂಡ ಹಿಂಗಿದೆ. ಆ್ಯಂಡ್ ನಾರ್ತ್ ಈಸ್ಟ್ ಒಳಗೆ ನಾನು ಹೋದಾಗ ನಾರ್ತ್ ಈಸ್ಟಲ್ಲಿ ನಾನು ಹೀಗಿದೆ. ಓಕೆ, ಮಣಿಪುರ್, ಮಿಜೋರಾಂ, ನಾಗಾಲ್ಯಾಂಡಲ್ಲಿ ಈ ಥರ ವ್ಯವಸ್ಥೆ ಇತ್ತು ಫ್ರೆಂಡ್ಸ್. ಅರುಣಾಚಲ್ ಪ್ರದೇಶದಲ್ಲೂ ಕೂಡ ನಾವು ಮನೆ ಪಕ್ಕದೊಳಗೆ ಒಂದು ಚಿಕ್ಕ ರೂಮ್ ಮಾಡಿದ್ದಾರೆ ಟೂರಿಸ್ಟ್ಗೆ ಅಂತಾನೆ, ಅಲ್ಲೇ ಇದ್ದಿದ್ದು. And this is called village tourism. Jammu and ಕಾಶ್ಮೀರದಲ್ಲಿ ಪ್ರಮೋಟ್ ಆಗ್ತಾ ಇತ್ತು. Okay, this is how terrorist observe these all things. Okay, ಈ ಥರ ಇನ್ನೊಂದು 2019ರೊಳಗೆ ಯಾವಾಗಿಂದ ಜಮ್ಮು ಆ್ಯಂಡ್ ಕಾಶ್ಮೀರದ್ದು ವಿಶೇಷ ಸ್ಥಾನಮಾನವನ್ನು ತೆಗೆದಿದ್ದಾರೆ, ಆವಾಗಿಂದ 10 ಲಕ್ಷ ಇದ್ದಿದ್ದು ಟೂರಿಸ್ಟು 20 ಲಕ್ಷ ಆಗಿದ್ದಾರೆ, 20 ಲಕ್ಷ ಇದ್ದಿದ್ದು 40 ಲಕ್ಷ ಆಗಿದ್ದಾರೆ. ಇನ್ಫ್ಯಾಕ್ಟ್ 2024ರಲ್ಲಿ ಟೋಟಲ್ ಟೂರಿಸ್ಟ್ಗಳ ಸಂಖ್ಯೆ ಕ್ರಾಸ್ ಆಗಿದ್ದು 2.5 ಕ್ರೋರ್. ಓಕೆ, 2.5 ಕೋಟಿ ಟೂರಿಸ್ಟ್ಗಳು ವಿಸಿಟ್ ಮಾಡಿದ್ದಾರೆ. ಆ್ಯಂಡ್ ಪೆಹಲ್ಗಾಮಲ್ಲಿ, ಓಕೆ, ಸೊ ಪೆಹಲ್ಗಾಮಲ್ಲಿ 2,000ಕ್ಕಿಂತನೂ ಹೆಚ್ಚು ಟೂರಿಸ್ಟ್ಗಳಿದ್ರು. ಓಕೆ, ಯಾವಾಗ ಇವ್ರಿಗೆ ಸಮಸ್ಯೆ ಆಯಿತೋ, ಯಾವಾಗ ಅಟ್ಯಾಕ್ ಆಯಿತೋ, ಅಲ್ಲಿನ ಜಮ್ಮು ಮತ್ತು ಕಾಶ್ಮೀರದ ಸ್ಥಳೀಯರೇ ಎಷ್ಟೋ ಜನರ ಜೀವ ಉಳಿಸಿದ್ದಾರೆ, ಅದೇ ಮುಸ್ಲಿಮರೇ ಉಳಿಸಿದ್ದಾರೆ. ಯಾವ ಒಂದು ಧರ್ಮದವ್ರನ್ನು ನೋಡಿ ಆ ಥರ ಭಾವನೆಗಳು ನಿಮ್ಮ ಮನಸ್ಸಿನೊಳಗೆ ಬರಬಾರ್ದು. ಇದನ್ನೇ ನಾನು ಹೇಳಬೇಕಾಗಿದೆ ಫ್ರೆಂಡ್ಸ್. ಮತ್ತು ಹಾಗಂದ್ರೆ ಹಿಂದೂಗಳು ನೋಡಿ ಅವರು ಕೇಳಿ ಕೇಳಿ ಹೊಡೆದಿದ್ದಾರೆ, ಅವ್ರಿಗೇನು ಮಾಡಬೇಕು? ಎಸ್, ಒಬ್ಬ ಮಾಡಿದ ತಪ್ಪಿಗೆ, ಇಬ್ಬರು ಮಾಡಿದ ತಪ್ಪಿಗೆ ಎಂಟೈರ್ ಆ ಧರ್ಮದವ್ರನ್ನೇ ಶಿಕ್ಷೆ ಮಾಡೋದು ತಪ್ಪು. ಹಾಗಂದ್ರೆ ಉತ್ತರ ಪ್ರದೇಶದೊಳಗೆ ಸುಮ್ಮನೆ ಯಾರ್ಯಾರ್ದೋ ಮನೆ ಕೆಡವುತ್ತಿದ್ದಾರೆ. ಓಕೆ, ಸೊ ಮಣಿಪುರದೊಳಗೆ ಇನ್ನೂ ಆದರೂ ಕ್ರೈಮ್ಗಳು ಕಂಟಿನ್ಯೂ ಆಗ್ತಿದ್ದಾವೆ, ಕಿಲ್ಲಿಂಗ್ಗಳು ಕಂಟಿನ್ಯೂ ಆಗ್ತಿದ್ದಾವೆ. ಓಕೆ, ನಮ್ಮ ದೇಶದೊಳಗೂ ಕೂಡ ಧರ್ಮವನ್ನು ಇಟ್ಕೊಂಡು ಇವತ್ತಿನವರೆಗೂ ಕೂಡ ಕೊಲೆಗಳಾಗ್ತಿದಾವಲ್ವ, ಅದು ಯಾಕೆ ಆಗ್ತಿದೆ? ಅದು ಕೂಡ ಒಂದು ಥರದ ಒಂದು ಭಯೋತ್ಪಾದನೆನೇ. ಯಾವ ಒಂದು ಕೃತ್ಯ ಇನ್ನೊಬ್ಬರ ಮನಸ್ಸಿನಲ್ಲಿ ಭಯವನ್ನು ಉತ್ಪಾದನೆ ಮಾಡುತ್ತೋ ಅದೇ ಭಯೋತ್ಪಾದನೆ. ಓಕೆ, ನೀವು ಯಾಕೆ ಹಂಗೆ ವಿಚಾರ ಮಾಡೋದಿಲ್ಲ? ದಯವಿಟ್ಟು ಇಮೋಷ್ನಲ್ ಆಗಬೇಡ್ರಿ, ಯಾವುದು ಸ್ಟೇಟಸ್ ಹಾಕಬೇಡ್ರಿ. ನಿಮ್ಮ ಕೈಯಾಗ ಏನೂ ಇಲ್ಲ, ನೀವು ಏನೂ ಮಾಡ್ಕೊಳಕ್ಕೆ ಆಗೋದಿಲ್ಲ, ನೀವಲ್ಲ ಯಾರಿಗೂ ಏನೂ ಮಾಡ್ಕೊಳಕ್ಕೆ ಆಗೋದಿಲ್ಲ. ಅಟ್ಯಾಕ್ ಆಗಿ 4-5 ದಿನ ಆದರೂ ಕೂಡ ಟೆರರಿಸ್ಟ್ಗಳು ಎಲ್ಲಿಂದ ಬಂದಿದ್ದಾರೆ, ಎಲ್ಲಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಮೀಡಿಯಾ ಒಳಗೆ ಸುಳ್ಳು ಸುದ್ದಿನ ಹರಡಿಸ್ಬೇಡ್ರಿ. ಆಲ್ರೆಡಿ 3 ಮಂದಿನ ಹೊಡೆದಾರತ್ತ, 4 ಮಂದಿನ ಹೊಡೆದಾರತ್ತ. ಅರೇ ಬಾಬಾ, ಇವನ್ ಸ್ಕೆಚ್ ಹಾಕ್ಯಾರಲ್ಲ ಅವರು, ಓಕೆ, ಸ್ಕೆಚ್ ಏನು ಬಿಟ್ಟಿದ್ದಾರೆ ನ್ಯೂಸ್ ಪೇಪರ್ ಒಳಗೆ, ಅದು ಕೂಡ ಅವರು ಮುಖ ಕವರ್ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲಿಂದ ಸ್ಕೆಚ್ ಹಾಕಿದ್ದಾರೆ? ಓಕೆ, ಸ್ಕೆಚ್ ಕೂಡ ಹಾಕಿಲ್ಲ ಕರೆಕ್ಟಾಗಿ, ಯಾರ್ದು ಕೂಡ ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ನಿಮ್ಗೆ ಗೊತ್ತಾ? ಓಕೆ, ಹಂತಕರಿಗಾಗಿ ಮುಂದುವರಿದ ಶೋಧ, ಇನ್ನೂ ಸಿಗದ ಸುಳಿವು, ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಓಕೆ, ಹೊಡೆದಿದ್ದಾರೆ, ಹೋಗಿದ್ದಾರೆ, that's it. Wide open ಇದೆ ನಮ್ಮ ಒಂದು ದೇಶದ ಬಾರ್ಡರ್ಗಳು ಸೆಕ್ಯೂರ್ ಆಗಿಲ್ಲ. ಇನ್ನು ಪಾಕಿಸ್ತಾನ್, ಓಕೆ, ಪಾಕಿಸ್ತಾನ್ನ ಭಾಳ ಈಸಿಯಾಗಿ ಭಾಳ ಜನ ಬ್ಲೇಮ್ ಮಾಡ್ತಿದ್ದೀರ. ಎಸ್, ಅಫ್ಕೋರ್ಸ್ ಪಾಕಿಸ್ತಾನೇ ಇವಕ್ಕೆಲ್ಲ ಸಪೋರ್ಟ್ ಮಾಡ್ತಿದೆ ಅಂತ ನಮ್ಗೆ ಯಾಕೆ ಜಗತ್ತಿಗೆ ಗೊತ್ತಿದೆ. ಆದರೆ ಯಾರೇನು ಮಾಡಿದ್ದಾರೆ ಪಾಕಿಸ್ತಾನನ? ಸೊ ಮೊನ್ನೆ ಇಂಡಿಯಾ ಜೊತೆಗೆ ನಾನಿದ್ದೀನಿ ಅನ್ನೋ ಅಂತ ಡೊನಾಲ್ಡ್ ಟ್ರಂಪು ಇವತ್ತು ಹೇಳ್ತಿದ್ದಾನೆ, yes Pakistan also, I like Pakistan also. Okay, so ಜಗತ್ತಿನ ಹಿರಿಯಣ್ಣ ಅಂದವನು ಹಿಂಗೆ ಹೇಳ್ತಿದ್ದಾನೆ. ಆ್ಯಂಡ್ ನರೇಂದ್ರ ಮೋದಿಜಿ ಸೌದಿ ಅರೇಬಿಯಾದಲ್ಲಿ ಏನು ಪ್ರವಾಸಕ್ಕೆ ಹೋದವರು ವಾಪಸ್ ಬಂದರು, ಅವ್ರನ್ನ ಬಿಡೋದಿಲ್ಲ, ಹುಟ್ಟಡಗಿಸ್ತೀವಿ, ಅವ್ರಿಗೆ ರಿವೆಂಜ್ನ ತಗೋತೀವಿ, ಅದು ಮಾಡ್ತೀವಿ ಅಂತ ಹೇಳ್ತಾ ಇರೋದು. I feel so bad guys, because ಬಿಹಾರದೊಳಗೆ election ಇದೆ ಅನ್ನುವಂಥ ಕಾರಣಕ್ಕೆ ಇಂಥವೆಲ್ಲ ಎಮೋಷ್ನಲ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು, ಎಸ್ ಅಫ್ಕೋರ್ಸ್ ಸಿಂಧು ಅದು ಯಾವುದು ಇಂಡಸ್ ವಾಟರ್ ಟ್ರೀಟಿ ಅದನ್ನೇನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. Do you think it's possible to cancel it guys? 1960ಯಲ್ಲಿ Indus water treaty ಏನು ಮಾಡ್ಕೊಂಡಿದ್ದೀವಿ ನೀರು ಹಂಚಿಕೆದು, ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯ ಇದೆಯಾ? No guys, impossible. You cannot change your neighbours. Okay, ನಿಮ್ಮ ಪಕ್ಕದ ಮನೆಯವ್ರನ್ನ, ನಿಮ್ಮ ಪಕ್ಕದೊಳಗಿರೋರನ್ನ ಯಾವತ್ತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ. Yes, you can take some measures like imports and exports ಏನಿದ್ದು ಅವಕ್ರನ್ನ ban ಮಾಡ್ಬೋದು. ಈಗ ಸಿಂಧು ಇಂಡಸ್ ನದಿ ಇದೆ ಅಲ್ವಾ, ಆ ನದಿಯಿಂದ ಪಾಕಿಸ್ತಾನ್ಗೆ ನೀರು ಹೋಗ್ತವೆ. ಆ ನೀರನ್ನ ನಾವು ಬಿಡೋದಿಲ್ಲ ಅಂದರೆ ಎಲ್ಲಿ ಇಡ್ತೀರಾ ನೀರನ್ನ? Okay, it's is impossible guys. Government ಈ ದೇಶದೊಳಗಿರುವಂಥ ಜನ ಮುಂದೆ ಸಿವಿಲ್ ಸರ್ವೆಂಟ್ ಆಗಬೇಕು ಅನ್ನೋರು, IAS KAS ಆಗಬೇಕು ಅನ್ನೋರು, ಟ್ರೈ ಟು ಅಂಡರ್ಸ್ಟ್ಯಾಂಡ್. ಓಕೆ, ನಾವು ಒಂದು ದೇಶದ ಮೇಲೆ ಇನ್ನೊಂದು ದೇಶ ಡಿಪೆಂಡೆಂಟ್ ಆಗಿದೆ, ಡಿಪೆಂಡೆಂಟ್ ಆಗಿರುತ್ತೆ. Okay, after globalisation world has become a global village. Okay, so ಹಾಗಾಗಿ ಯಾಕೆ ನಮ್ಮ ಭದ್ರತೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ? 2000ಕ್ಕೂ ಹೆಚ್ಚು ಟೂರಿಸ್ಟ್ ಇದ್ದರೆ ಅಲ್ಲಿ ಯಾಕೆ ಒಬ್ಬರು ಪೊಲೀಸು ಒಬ್ಬರು ಮಿಲ್ಟ್ರಿಯವ್ರು ಇರಲಿಲ್ಲ? ಆ ರೆಸ್ಪಾನ್ಸಿಬಿಲಿಟಿನ ಮೋದಿಜಿ ಯಾಕೆ ತಗೊಳ್ತಾ ಇಲ್ಲ? 2016ರೊಳಗೆ ಅವ್ರು ಹೇಳಿದ್ದಾರೆ, ನಾನೇನಾದರೂ ಪ್ರೈಮ್ ಮಿನಿಸ್ಟರ್ ಆದರೆ ಡೆಫಿನೆಟ್ಲಿ ಪ್ರೈಮ್ ಮಿನಿಸ್ಟರ್ ಆದಮೇಲೆ Indian Navy, Indian Army, Indian ಏರ್ಫೋರ್ಸ್ನಲ್ಲಿ ಹೆಂಗೆ ಸ್ಟ್ರಾಂಗ್ ಮಾಡ್ತೀನಿ ಅಂದರೆ ಬೇರೆದವ್ರು ಯಾರೂ ಕೂಡ ನಮ್ಮ ಮೇಲೆ ಅಟ್ಯಾಕ್ ಮಾಡಬಾರ್ದು. ಆದರೆ ಇವತ್ತು ಭಾರತದ ಸೈನ್ಯದಲ್ಲಿ 1 ಲಕ್ಷ ಪೋಸ್ಟ್ ಖಾಲಿ ಇದ್ದಾವೆ, 1 ಲ್ಯಾಕ್ ಪೋಸ್ಟ್ಸ್. ಓಕೆ, ಯಾಕೆ ತುಂಬಿಕೊಳ್ತಾ ಇಲ್ಲ? What's a problem of Modiji? Okay, ಇದು ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಂಡಿಯನ್ ಮಿಲ್ಟ್ರಿ ಒಳಗಿದ್ದಾವೆ, ಕರ್ನಾಟಕದ ಪೊಲೀಸ್ ಒಳಗಿದ್ದಾವೆ. ಓಕೆ, ಭಾರತದ ಪ್ರತಿಯೊಂದು ರಾಜ್ಯದೊಳಗೂ ಕೂಡ ಪೊಲೀಸ್ ಫೋರ್ಸಲ್ಲಿ they are literally suffering. Okay, ಅವರು ಸಫರ್ ಆಗ್ತಿದ್ದಾರೆ, 24x7 duty ಮಾಡ್ತಿದ್ದಾರೆ. ಯಾರು ನೋಡೋರಿದ್ದಾರೆ ಈ ದೇಶದೊಳಗೆ? ಇಂಥವು ದೊಡ್ಡ ದೊಡ್ಡ ಎತ್ಲಾರಂಥವು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಓಕೆ, ಆ್ಯಂಡ್ ಅಮಿತ್ ಶಾ ಹೇಳ್ತಾರೆ ಯಾರ್ಯಾರು ಪಾಕಿಸ್ತಾನದಿಂದ ಬಂದವರಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕಳಿಸಿ ಅಂತ. ಇಷ್ಟು ದಿನ ಎಲ್ಲಿ ಹೋಗಿದ್ರಿ? ಯಾಕೆ ಒಬ್ಬರು ಮಿಲಿಟ್ರಿ ಫೋರ್ಸ್ ಇಲ್ಲ? ಯಾಕೆ ಒಬ್ಬ ಮಿನಿಸ್ಟ್ರ್ ಕೂಡ ರಿಸೈನ್ ಮಾಡಿಲ್ಲ? ಇಷ್ಟು ಜನರ ಜೀವ ಹೋಯ್ತಲ್ವಾ, ಯಾಕೆ ಅವ್ರಿಗೇನು ಆ್ಯಕ್ಷನ್ ತೊಗೊಂಡಿಲ್ಲ ಇನ್ನು? You tell me. ನಮ್ಮ ಪ್ರಜಾಪ್ರಭುತ್ವ ಸರ್ಕಾರಕ್ಕೆ ಜನ ಆ ಕ್ವಶನ್ನ ಕೇಳಬೇಕು ತಾನೆ, ಯಾಕೆ ಕೇಳೋದಿಲ್ಲ? ಮೂರ್ಖ ಜನ ಓನ್ಲಿ ಇಮೋಷ್ನಲ್ ಆಗೋದು, ಇನ್ನೊಂದು ದೇಶವನ್ನು ಬ್ಲೇಮ್ ಮಾಡೋದು. ಓಕೆ, ಪ್ರತಿ ವರ್ಷ 6ರಿಂದ 7 ಲಕ್ಷ ಕೋಟಿ, ಓಕೆ, 7 ಲಕ್ಷ ಕೋಟಿ ನಾವು ಏನು ಖರ್ಚು ಮಾಡ್ತಿದ್ವಿ? ಸೆಕ್ಯೂರಿಟಿ ಸಂಬಂಧ ಖರ್ಚು ಮಾಡ್ತಿದ್ವಿ. 6ರಿಂದ 7 ಲಕ್ಷ ಕೋಟಿ ಎಲ್ಲಿ ಯಾರ ಸಂಬಂಧ ಖರ್ಚು ಮಾಡ್ತಿದ್ದಾರೆ ಇದನ್ನು? ಆ್ಯಂಡ್ ಅನಂತ್ ಅಂಬಾನಿ, ನೀತಾ ಅಂಬಾನಿ, ಮುಖೇಶ್ ಅಂಬಾನಿ ಅವರ ಮದುವೆಗೆ, ಅವರ ಒಂದು ಮಕ್ಕಳ ಅಡ್ಡಾಡೋಕ್ಕೆ, ಅವರೆಲ್ಲ ಅಡ್ಡಾಡ್ಲಿಕ್ಕೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಟ್ರೈನ್ ಆದಂಥ ನೂರಾರು NSG ಕಮಾಂಡೋಗಳನ್ನು ಕಳಿಸ್ತಾರೆ. ಅವರೆಲ್ಲೇ ಹೋಗಲಿ, ಓಕೆ. ಆದರೆ ಸಾಮಾನ್ಯ ಜನರಿಗೆ ಯಾರು ರಕ್ಷಣೆ ಕೊಡೋರಿದ್ದಾರೆ? ಈ NSG ಕಮಾಂಡೋನ ಟ್ರೈನಿಂಗ್ ಕೊಟ್ಟಿದ್ದು, ಇವ್ರಿಗೆ ಗನ್ ಕೊಡಿಸಿದ್ದು ಎಲ್ಲ ಸಾಮಾನ್ಯ ಜನರ ತೆರಿಗೆ ಹಣದಲ್ಲಿ. ಹಾಗಾದರೆ ಸರ್ಕಾರ ಇದನ್ನು ಯಾಕೆ ಹೇಳ್ತಾ ಇಲ್ಲ? ಯಾಕೆ ಹೇಳ್ತಾ ಇಲ್ಲ ಅಂದರೆ ಈ ದೇಶದೊಳಗೆ ಪ್ರತಿಯೊಂದು ವಿಷಯಕ್ಕೆ ಸಮಸ್ಯೆ ಆಗ್ತಾ ಇರೋದು ಅದು ಜನರಿಂದನೇ ಹೊರತು ಸರ್ಕಾರದಿಂದ ಅಲ್ಲ. Okay, I am not convinced, I was not born biologically, God sent me, Prime Minister Modiji ಹೇಳ್ತಾರೆ. ಹಾಗಂದರೆ ಈ ಗಾಡ್ಗೆ ಯಾಕೆ ಗೊತ್ತಾಗಲಿಲ್ಲ ನಾವು ಸೆಕ್ಯೂರಿಟಿನ ಇಂಪೋಸ್ ಮಾಡಬೇಕು ಆ್ಯಂಡ್ ಅಲ್ಲಿ ಆಗುವಂಥ ಅಟ್ಯಾಕ್ನ ತಡಿಬೇಕು ಅಂತ ಯಾಕೆ ದೇವ್ರಿಗೆ ಗೊತ್ತಾಗಲಿಲ್ಲ? ಓಕೆ, ಮತ್ತು ಹಾಗಂದರೆ ಇಂಥ ಸ್ಟೇಟ್ಮೆಂಟ್ನ ಯಾಕೆ ಕೊಡ್ತಾರೆ? I don't understand guys. ಆಮೇಲೆ ಸೆಕ್ಯೂರಿಟಿ ಕೊಡೋಕ್ಕಾಗಲಿಲ್ಲ ಅಂದರೆ ಟೂರಿಸಮ್ ಯಾಕೆ ಅಲೋ ಮಾಡಬೇಕು? BJP spent over 39 crore, 39 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ 80,000 ಆನ್ಲೈನ್ ಅಡ್ವರ್ಟೈಸ್ಮೆಂಟ್ ಮಾಡಲಿಕ್ಕೆ. ಗೂಗಲ್ದವ್ರಿಗೆ ಪೇ ಮಾಡಿದಂಥ ದುಡ್ಡಿದು, ಹಿಂದೂನಲ್ಲಿ ಬಂದಂಥ ರಿಪೋರ್ಟ್ ಇದು. ಸೊ ಈ ಒಂದು 39 ಕೋಟಿ ರೂಪಾಯಿ ಖರ್ಚು ಮಾಡೋದನ್ನು, ಅಡ್ವರ್ಟೈಸ್ಮೆಂಟಿಗೆ ಖರ್ಚು ಮಾಡೋದನ್ನು 1 ಲಕ್ಷ ಸೋಲ್ಜರ್ಸ್ನ ಎಂಪ್ಲಾಯ್ ಮಾಡೋದ್ರಿಂದ ಡೆಫಿನೆಟ್ಲಿ ಎಷ್ಟು ಅನ್ಎಂಪ್ಲಾಯಿಗೆ ಜಾಬ್ ಸಿಕ್ಕಂಗಾಗ್ತಿತ್ತು, ಆಮೇಲೆ ನಮ್ಮ ಜನರಿಗೆ ಸೇಫ್ಟಿ ಸಿಗ್ತಿತ್ತು. ಈಗ ಅಷ್ಟು ಜನರಲ್ಲಿ ಎಷ್ಟೋ ಜನರನ್ನ ಉಳಿಸ್ಬೋದಾಗಿತ್ತು. ನಾನು ವಿಡಿಯೋ ನೋಡ್ತಾ ಇದ್ದೆ, ಅದರೊಳಗೆ ಎಷ್ಟೋ ಜನ ಹೇಳಿದ್ದಾರೆ half an hour 1 hour before ಏನಾದರೂ ಹಾಸ್ಪಿಟ್ಲಿಗೆ ಕಳಿಸಿದರೆ ನಾವು ಎಷ್ಟೋ ಜನರ ಜೀವ ಉಳಿಸ್ಬೋದಾಗಿತ್ತು. ಓಕೆ, ಯಾಕೆ ಉಳ್ಸೋಕ್ಕಾಗಿಲ್ಲ? ಸರ್ಕಾರದ ಹತ್ರ ಇರುವಂಥ ಲೂಪ್ ಹೋಲ್ಸ್ಗಳನ್ನು ಸರ್ಕಾರ ಯಾಕೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ? ಒಂದೇ ಒಂದು ಸರ್ತಿ ಕೂಡ ಲಾಸ್ಟ್ 10 ವರ್ಷದಲ್ಲಿ ಯಾವುದನ್ನು ಕೂಡ ಒಪ್ಕೊಂಡಿಲ್ಲ ಗೈಸ್. ಅಫ್ಕೋರ್ಸ್ ನಾವೆಲ್ಲ ಜೊತೆಯಾಗಿರೋಣ, Indians, all Indians are great, ಇದೆಲ್ಲ okay. Okay, see the hue and cry.
ಧರ್ಮವನ್ನು ಇಟ್ಕೊಂಡು ಹೇಟ್ ಮಾಡೋದಾಗಲಿ, ದಯವಿಟ್ಟು ಸೋಷಿಯಲ್ ಮೀಡಿಯಾದೊಳಗೆ ಕೇರ್ಫುಲ್ ಆಗಿರ್ರಿ. ಹೇಟನ್ನು ಯಾರಿಗೂ ಕೂಡ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡ್ರಿ. ಅವರು ಹುಚ್ಚರಿದ್ದಾರೆ ಅಂತ ನಾವು ಹುಚ್ಚರಾದರೆ ಡೆಫಿನೆಟ್ಲಿ ನಾವು ಯಾರೂ ಕೂಡ ಉಳಿಯೋದಿಲ್ಲ ಫ್ರೆಂಡ್ಸ್. ನೀವು ಹೇಳ್ಬೋದು ಸರ್ ಅವ್ರ ಜೊತೆ ವಾರ್ ಮಾಡಿ ಯುದ್ಧ ಮಾಡಬೇಕು. ಕೆಲವೊಂದು TV ಚಾನಲ್ದವರಂತೂ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ದಾರೆ. ಆ್ಯಂಡ್ ಏನೇನು ಹೇಳ್ತಾರೆ, ಜನರನ್ನ ಇನ್ನೂ ರೊಚ್ಚಿಗೆಬ್ಬಿಸ್ತಾರೆ. ಕೆಲವೊಂದು ಯೂಟ್ಯೂಬರ್ಸ್ಗಳಿದ್ದಾರೆ, ಯುದ್ಧ ಮಾಡಬೇಕು, ಕ್ಷಣಗಣನೆ ಯುದ್ಧ ಆರಂಭ, ಕ್ಷಿಪಣಿ ಹಾಕ್ತಿದ್ದಾರೆ. ಅರೆ ಆಲ್ರೆಡಿ ಹಾಳಾದಂಥ ದೇಶದ ಮೇಲೆ ಯುದ್ಧ ಮಾಡಿದರೆ ಅದು ಕೊಳಚೆ ಒಳಗೆ ಕಲ್ಲು ಹೋಗಿದ್ರೆ ನಿಮಗೆ ಹೊಳ್ಳಿ ಸಿಡಿಯುತ್ತಲ್ಲ, ಹಾಗೆ ಆ ದೇಶಕ್ಕೆ ಯುದ್ಧ ಮಾಡೋ ಅವಶ್ಯಕತೆ ಏನಿದೆ? ನಮ್ಮ ದೇಶದ ಬಾರ್ಡರ್ಸ್ಗಳನ್ನು ನಾವು ಯಾಕೆ ಸೆಕ್ಯೂರ್ ಮಾಡ್ಕೋಬಾರ್ದು? ಇದ್ರ ಮೇಲೆ ನಾವು ಯಾಕೆ ಟೈಮ್ ಮತ್ತು ದುಡ್ಡನ್ನು ಹಾಕಬಾರ್ದು? ಒಂದನೇದು, ಅವ್ರು ಯಾರೂ ಎಂಟ್ರಿ ಆಗದೇ ಇರೋ ಹಾಗೆ ನಾವು ನೋಡಿಕೊಂಡ್ರೆ ನಾವು ಯಾಕೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವಂಥ ಅವಶ್ಯಕತೆ ಬರುತ್ತೆ? ಅವ್ರ ದೇಶದ ಟ್ರೈನನ್ನು ರೀಸೆಂಟ್ಲಿ ಬಲೂಚಿಸ್ತಾನದೊಳಗೆ ನೋಡ್ರಿಲ್ಲೋ, ಅವ್ರ ದೇಶದೊಳಗಿರುವಂಥ ಟ್ರೈನನ್ನು ಅದೇ ದೇಶದೊಳಗಿರೋರು ಹೈಜಾಕ್ ಮಾಡ್ತಾರೆ ಅಂದರೆ I can understand, like flight hijack ಮಾಡಿದ್ದಾರೆ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಓಕೆ. ಅಷ್ಟು ಜನ ಇರುವಂಥ, ಅಷ್ಟು ಇಂಜಿನ್ಗಳಿರುವಂಥ, ಅಷ್ಟು ಡಬ್ಬಿಗಳಿರುವಂಥ ಒಂದು ಟ್ರೈನನ್ನೇ ಆ ದೇಶದವ್ರು ಹೈಜಾಕ್ ಮಾಡ್ತಾರೆ ಅಂದರೆ ಪಾಕಿಸ್ತಾನ್ ಎಷ್ಟು ಅಳು ಹತ್ತಿ ಹೋದಂಥ ದೇಶ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. And definitely all Indian Muslims are not supporting Pakistan. Okay, ಯಾರೋ ಒಬ್ಬ ಇಡಿಯಟ್ ಮಾಡಿದ್ದಕ್ಕೆ ಆ ಎಲ್ಲ ಸಮುದಾಯವನ್ನು ಶಿಕ್ಷಿಸೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಶಾಂತಿಯುತವಾಗಿ ಬಾಳೆ ಮಾಡಬೇಕು ಅಂತ ಇಲ್ಲಿ ಬಂದಿದ್ದು ಗೈಸ್, ಆ್ಯಂಡ್ ನಾಗರಿಕರಾಗಿ ಬಾಳ್ತಾ ಇರೋದು. ಎಸ್, ಅಫ್ಕೋರ್ಸ್ ನಾವು ಮಾಡಿರುವಂಥ ಕೆಲವೊಂದು ತಪ್ಪುಗಳಿಂದನೂ ಕೂಡ ಈ ಟೆರರಿಸ್ಟ್ಗಳು ನಮ್ಮ ದೇಶದೊಳಗೆ ಎಂಟ್ರಿ ಆಗಿದ್ದಾರೆ. ಇನ್ನೂವರೆಗೆ ಆದರೂ ಯಾರೂ ಸಿಕ್ಕಿಲ್ಲೋ ಗೈಸ್, ಸಿಗೋದು ಇಲ್ಲ. ಓಕೆ, ಆ್ಯಂಡ್ ಅದೆಷ್ಟೋ ಜನರಿಗೆ ಇದರಿಂದ ಸಮಸ್ಯೆ ಉಂಟಾಗ್ತಾ ಇದೆ. ಭಾರತದಿಂದ ಎಲ್ಲರನ್ನೂ ಹೊರಗೆ ಹಾಕಿ ಅಂತ ಹೇಳಿದ್ದಾರೆ. ಓಕೆ, ನೌಕಾಪಡೆಯ ಯುದ್ಧದ ಸನ್ನತಿ ನೋಡಿ, ಇವ್ರ ಮೇಲೆ ಯುದ್ಧ ಮಾಡು ಅನ್ನೋದು ಡೆಫಿನೆಟ್ಲಿ ಯುದ್ಧದಿಂದ ನಮಗೇನೂ ಸೊಲ್ಯೂಷನ್ ಸಿಗೋದಿಲ್ಲ. ಓಕೆ, ಸೊ ಆಲ್ರೆಡಿ ಹಾಳಾಗಿದ್ದುವಂಥದ್ದು 1 kg ಗೋಧಿಗೆ 600 ರೂಪಾಯಿ ಇರುವಂಥ ಪಾಕಿಸ್ತಾನದಲ್ಲಿ ಆಲ್ರೆಡಿ ಎಕನಾಮಿಕಲಿ ಹಾಳಾಗೋಗಿದೆ. ಸೊ ಡೆಫಿನೆಟ್ಲಿ ಅದರ ಜೊತೆಗೆ ಸರ್ಕಾರ ಇವತ್ತೇನು ನಿರ್ಧಾರ ತಗೊಳ್ತಾ ಇದೆ ಅವೆಲ್ಲನೂ ಕೂಡ ಓಕೆನೇ. Okay, that is good. Okay, so ಅದು ಆದಮೇಲೆ ಸರಕುಗಳ ರವಾನೆಗೆ ಇವತ್ತು ರಿಸ್ಟ್ರಿಕ್ಷನ್ನ ಹಾಕ್ತಿದ್ದೀವಿ, that's good. ಆಮೇಲೆ ಶ್ರೀನಗರ್, ಓಕೆ, ಮತ್ತೆ 3 ಉಗ್ರರ ಮನೆಗಳು ಧ್ವಂಸ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಮನೆಗಳನ್ನು ಧ್ವಂಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಕೊಡ್ತಿದ್ದಾರೆ ಫ್ರೆಂಡ್ಸ್. ಒಬ್ಬ ಟೆರರಿಸ್ಟ್ ಆಗಲಿಕ್ಕೆ ಬಡತನನೂ ಒಂದು ಕಾರಣ ಇದೆ, ಧಾರ್ಮಿಕ ಕಾರಣ ಇದೆ, ಅಷ್ಟೇ ಅಲ್ಲ ಈವನ್ ಶಿಕ್ಷಣ ವ್ಯವಸ್ಥೆ ಕಾರಣ ಆಗುತ್ತೆ, ಅಷ್ಟೇ ಅಲ್ಲ ಈವನ್ ಸರ್ಕಾರ ಕಾರಣ ಆಗುತ್ತೆ, ಎಂಟೈರ್ ಸೊಸೈಟಿನೂ ಕಾರಣ ಆಗುತ್ತೆ. ನನಗೆ ಗೊತ್ತಿಲ್ಲ ಈ ಉತ್ತರ ಪ್ರದೇಶದೊಳಗೆ, ಭಾರತದೊಳಗೆ ಈ ಯಾರು ತಪ್ಪು ಮಾಡ್ತಾರೆ ಅವ್ರ ಮನೆಗಳನ್ನು ಕೆಡವೋದ್ರಿಂದ ಏನು ನ್ಯಾಯ ಸಿಗುತ್ತೆ ಅನ್ನೋದು ನನಗೆ ಇನ್ನೂವರೆಗೆ ಆದರೂ ಗೊತ್ತಾಗಿಲ್ಲ. ಈ ಇಬ್ಬರು ಟೆರರಿಸ್ಟ್ ಇದ್ದರು ಅಂತ, ಯಾವಾಗ ಟೆರರಿಸ್ಟ್ ಇದ್ದರು ಗೊತ್ತವರು? 2016. 2016ರೊಳಗೆ ಇವ್ರೇನು ಟೆರರಿಸ್ಟ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗಿದ್ರಂತೆ. ಈಗ ಅವರು ಇಲ್ಲ, ಅಲ್ಲಿ ಇಲ್ಲ ಕೂಡ. ಓಕೆ, ಅವ್ರ ಮನೇನ ಧ್ವಂಸ ಮಾಡೋದ್ರಿಂದ ಏನು ಫಾಯ್ದಾ ಇದೆ ಗೈಸ್? ಓಕೆ, ಅದರಿಂದ ಏನು ಉಪಯೋಗ ಆಗುತ್ತೆ? ಅಷ್ಟಿದೆಯಾ? ಅವನಿಗೆ ಶಿಕ್ಷೆ ಕೊಡಬೇಕಾ? ಅವನು ಯಾವನು ತಪ್ಪು ಮಾಡಿದ್ದಾನೆ ಅವ್ನು ಹಿಡೀರಿ, ಅವನಿಗೆ ಶಿಕ್ಷೆ ಕೊಡ್ರಿ. I will tell you one case study. ಇವತ್ತು ಸರ್ಕಾರ ಈ ಟೆರರಿಸ್ಟ್ ಇದ್ದು ಇವನು 2016ರೊಳಗೆ ಅಂತ ಒಬ್ಬ ವ್ಯಕ್ತಿಯ ಮನೆಯನ್ನು ಕೆಡವಿದ್ದಾರೆ ಅಂತ ತಿಳ್ಕೊಳ್ರಿ. ಓಕೆ, ಸೊ ಆ ವ್ಯಕ್ತಿ ಮನೆ ಬಿಟ್ಟು ಓಡೋಗಿದ್ದಾನೆ, ಅಟ್ಯಾಕ್ ಮಾಡಿದ್ದಾನೆ, ಅಟ್ಯಾಕ್ ಮಾಡಿಬಿಟ್ಟು ಮನೆ ಬಿಟ್ಟು ಹೋಗಿದ್ದಾನೆ, ಟೆರರಿಸ್ಟ್ ಆಗಬೇಕು ಅಂತ ಹೋಗಿದ್ದಾನೆ, ISIS ಎಲ್ಲೋ ಹೋಗಿ ಜಾಯ್ನ್ ಆಗಿದ್ದಾನೆ ಅಂತ ತಿಳ್ಕೊಳ್ರಿ. ಇವತ್ತು ಈ ಒಬ್ಬ ವ್ಯಕ್ತಿಗೆ, ಟೆರರಿಸ್ಟ್ ಆದಂಥ ಒಬ್ಬ ವ್ಯಕ್ತಿಗೆ ಒಂದು 2-3 ಜನ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ರಿ. ಓಕೆ, ಸೊ ಇವತ್ತು ಸರ್ಕಾರ ಹೋಗಿ, ಸರ್ಕಾರಿ ಏಜೆನ್ಸಿಗಳು ಹೋಗಿ ಆ ಮನೇನ ಧ್ವಂಸ ಮಾಡ್ತಾರೆ. ಅವನ ಹೆಂಡತಿ ಮಕ್ಕಳು ಏನು ಮಾಡಬೇಕು? ಓಕೆ, ಆಮೇಲೆ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರುವಂಥ ಈ 2-3 ಮಕ್ಕಳಲ್ಲಿ ಒಂದು ಮಗು ಇರುತ್ತೆ, ಪ್ರಶ್ನೆ ಮಾಡುತ್ತೆ, ಯಾಕೆ ನಮ್ಮ ಮನೇನ ಕೆಡವಿದ್ದು, ನಮ್ಮ ತಾಯಿನ ಯಾಕೆ ಬೀದಿ ಪಾಲು ಮಾಡಿದ್ದು, ನಮ್ಮ ಅಜ್ಜ ಅಜ್ಜಿನ ಯಾಕೆ ಬೀದಿಯೊಳಗೆ ಕುಂಡ್ರಿಸಿದ್ದು ಅಂತ ಕೇಳಿದಾಗ, ನಿಮ್ಮ ತಂದೆ ಟೆರರಿಸ್ಟ್ ಇದ್ದಾನೆ ಇದ್ದಂತೆ, ಸೊ ಅದಕ್ಕೆ ಅವನಿಗೆ ಶಿಕ್ಷೆ ಕೊಡ್ಲಿಕ್ಕೆ ಹೋಗಿ ನಮ್ಮ ಮನೇನ ಕೆಡವಿದ್ದಾರೆ ಅಂತ ಅವ್ರ ಮನೆಯೊಳಗೆ ಹೇಳಿದಾಗ ಆ ಮಗುವಿನ ತಲೆಯೊಳಗೆ ಬರ್ಬೋದು ಗೈಸ್. ಓಕೆ, ಹೌದಾ, ಯಾರು ಕೆಡವಿದ್ದದನ್ನ? ಸೊ ಸರ್ಕಾರ. ಹೌದು, ನಾನು ಟೆರರಿಸ್ಟ್ ಹಾಕ್ತೀನಿ, ಬಾಂಬ್ ಹಾಕ್ತೀನಿ, ನಮ್ಮ ಮನೆ ಯಾಕೆ ಕೆಡವಿದ್ರು, ನಾವೇನು ತಪ್ಪು ಮಾಡಿದ್ದೀವಿ, ನಮ್ಮ ತಂದೆ ತಪ್ಪು ಮಾಡಿದ್ದಾರೆ. ಓಕೆ, ಅವನ ಮನೇನೂ ಬಿಟ್ಟು ಹೋಗಿದ್ದಾನೆ, ಅವನ್ನ ಹಿಡ್ಕೊಳ್ಳಿ, ಅವನೇ ಜೈಲಿಗೆ ಹಾಕಲಿ, ಆದರೆ ನಮಗೆ ಶಿಕ್ಷೆ ಕೊಡೋಕ್ಕೆ ಯಾರು ಇವರು, ನಾವೇನು ತಪ್ಪು ಮಾಡಿದ್ದೀವಿ, ನಮ್ಮ ಮನೆಯಲ್ಲಿರೋರು ಏನು ತಪ್ಪು ಮಾಡಿದ್ದಾರೆ? See, this is how this question can raise guys. Okay, ಈ ಥರ ಕ್ವಶನ್ ರೇಸ್ ಆಗ್ತವೆ. ಆ್ಯಂಡ್ ಗ್ಲೋರಿಫಿಕೇಷನ್ ಮಾಡಬಾರ್ದು. ನೀವು ಯಾರು ಸಿವಿಲ್ ಸರ್ವೆಂಟ್ ಆಗಬೇಕು, IAS ಆಗಬೇಕು, KAS ಆಗಬೇಕು, PSI ಆಗಬೇಕು ಅಂತೀರಿ, ಎಸ್, ಅದನ್ನು ಆಗದೇ ಇರೋ ಹಾಗೆ ನಮ್ಮ ಸೆಕ್ಯೂರಿಟಿನ ಟೈಟನ್ ಮಾಡಬೇಕು, ಹೆಚ್ಚಿಗೆ ಅಲೋಕೇಶನ್ ಮಾಡಬೇಕು. 1 ಲಕ್ಷ ಮಿಲ್ಟ್ರಿ ಫೋರ್ಸಸ್ಗಳು ಪೋಸ್ಟ್ ಏನು ಖಾಲಿ ಇದ್ದಾವೆ ಅವುಗಳನ್ನು ಫಿಲ್ಲಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಬಾರ್ಡರ್ ಏರಿಯಾದಿಂದ ಬೇರೆ ದೇಶದವರು ನಮ್ಮ ದೇಶದೊಳಗೆ ನುಗ್ಗದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ಮಾತ್ರ ನೀವು ಆನ್ಸರ್ ಮಾಡಬೇಕೇ ಹೊರತು ಅವ್ರು ಹೊಡೆದಿದ್ದಾರೆ ಅವ್ರನ್ನೂ ಹೊಡಿಬೇಕು, ಎಷ್ಟು ವರ್ಷ ಅಂತ ಸುಮ್ಮ ಕೊಡೋದು, ಏನು ಮಾಡೋದು, ಇವೆಲ್ಲ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ಆ ಥರ ವೈಲೆಂಟಾಗಿ ವಿಚಾರ ಮಾಡೋದು ಕೂಡ ನಿಮ್ಮ ಲಕ್ಷಣ ಅಲ್ಲ, ಸಿವಿಲ್ ಸರ್ವೆಂಟ್ಗಳ ಲಕ್ಷಣ ಅಲ್ಲ. Okay, we need to understand. Okay, ಒಂದು ಕಡೆಯಿಂದ ನಮ್ಮ ದೇಶ ಎಮರ್ಜಿಂಗ್ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಿದ್ದಾವೆ, ಜಮ್ಮು ಆ್ಯಂಡ್ ಕಾಶ್ಮೀರ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆ್ಯಂಡ್ ಕಾಶ್ಮೀರದೊಳಗೆ ಕಾಶ್ಮೀರದ ಜನ ಬದುಕೋದೇ, ಕಾಶ್ಮೀರದ ಜನ ಬದುಕಲಿಕ್ಕೆ ಕಾರಣ ಆಗಿದ್ದೇ ಆ ಟೂರಿಸಮ್. ಕಾಶ್ಮೀರದವರು ಯಾಕೆ ಟೆರರಿಸ್ಟ್ಗೆ ಸಪೋರ್ಟ್ ಮಾಡಿ ಅವರ ಒಂದು ಜೀವನಕ್ಕೆ ಏನು ಬೇಕಾಗಿತ್ತೋ ಅದನ್ನು ಯಾಕೆ ಹಾಳು ಮಾಡ್ಕೋತಾರೆ? You just tell me guys. Okay, ಎಷ್ಟು ಈಸಿಯಾಗಿ ಜಮ್ಮು ಆ್ಯಂಡ್ ಕಾಶ್ಮೀರದವ್ರು ಹಾಗೆ, ಮುಸ್ಲಿಂ ಹಾಗೆ, ಪಾಕಿಸ್ತಾನ್ ಹಿಂಗೆ, ಪಾಕಿಸ್ತಾನ್ ಹಾಗೆ ಇದೆ. ಪಾಕಿಸ್ತಾನ್ ಮಿಲ್ಟ್ರಿನೇ ಮೂಲ ಕಾರಣ ಅಂತ ಕೂಡ ಎಲ್ಲರಿಗೂ ಗೊತ್ತಿದೆ. ಏನಾದರೂ ಮಾಡೋಕ್ಕಾಗುತ್ತಾ? No guys, as I told you, ಯುದ್ಧ ಅನ್ನೋದು ಲಾಸ್ಟ್ ಲಾಸ್ಟ್ ರೆಸಾರ್ಟ್. ಎಸ್, ಕೆಲವೊಂದು ಸರ್ತಿ ಯುದ್ಧ ಅನಿವಾರ್ಯ ಆಗ್ಬೋದು. ಓಕೆ, ಯುದ್ಧ ಅನಿವಾರ್ಯ ಆಗ್ಬೋದು ಆ್ಯಂಡ್ ಯುದ್ಧ ಮಾಡುವಂಥ ಅವಶ್ಯಕತೆಯೂ ನಮ್ಗೆ ಬರ್ಬೋದು. ಬಂದಾಗಲೂ ಕೂಡ ತಪ್ಪೇನಿಲ್ಲ. IAS ಎಕ್ಸಾಮಲ್ಲಿ ಎಥಿಕ್ಸ್ ಏನು ಸಬ್ಜೆಕ್ಟ್ ಇದೆ, ಅದರೊಳಗೆ ಒಂದು ಪಾರ್ಟ್ ಬರುತ್ತೆ ಗೈಸ್, ಯುದ್ಧ ಮಾಡೋದು ನೈತಿಕವಾಗಿ ಸರಿನೋ ತಪ್ಪು ಅಂತ. ಸೊ ಅದರೊಳಗೆ ಕನ್ಕ್ಲೂಷನ್ ಏನು ಬರುತ್ತೆ ಅಂದರೆ, ಅದರ ಎಸೆನ್ಸ್ ಏನು ಅಂದರೆ, ಎಸ್, ಯುದ್ಧ ಲಾಸ್ಟ್ ರೆಸಾರ್ಟ್, ಬೇರೆ ಏನೂ ಆಪ್ಷನ್ ಸಿಗಲಿಲ್ಲ ಅಂದರೆ ಯುದ್ಧವನ್ನು ಮಾಡ್ಬೋದು. ಆ ಥೇರಿ ಹೇಳುತ್ತೆ ಯುದ್ಧ ನಮ್ಮ ಲಾಸ್ಟ್ ರೆಸಾರ್ಟ್ ಆಗಿರಬೇಕು, ಬೇರೆ ಏನು ಆಪ್ಷನ್ಸ್ಗಳು ಇಲ್ಲದೇ ಇರುವಾಗ ನಾವು ಯುದ್ಧವನ್ನು ಮಾಡಬೇಕು. ಆವಾಗಲೂ ಕೂಡ ಸಾವು ನೋವುಗಳಾದರೆ, ಹೆಚ್ಚಿಗೆ ಸಮಸ್ಯೆ ಆದರೆ ಅದರ ಹೊಣೆನ ಯಾರ ಮೇಲೆ ಹೊರಿಸ್ಬೇಕು? ಯುದ್ಧ ಮಾಡಿದವನ ಮೇಲಲ್ಲ, ನಾವು ಯುದ್ಧ ಮಾಡಲಿಕ್ಕೆ ಯಾರು ಕಾರಣೀಭೂತರಾಗಿರ್ತಾರೆ ಅವ್ರ ಮೇಲೆ ಮಾತ್ರ ನಾವು ಹೊಣೆನ ಹೊರಿಸ್ಬೇಕು. This is how that theory says. Okay, Pakistan ಮೇಲೆ ಬೇಕಾಬಿಟ್ಟಿ ಅಥವಾ ಈ ಥರ ಮಾಡಿದ್ದಾರೆ ಅಂತ ಯುದ್ಧ ಮಾಡೋದು ತಪ್ಪು ಗೈಸ್. ಓಕೆ, ಪಾಕಿಸ್ತಾನದೊಳಗೆ ಸಾಮಾನ್ಯ ಜನನೂ ಇದ್ದಾರೆ, ಪಾಕಿಸ್ತಾನದೊಳಗೆ ಮಿಲ್ಟ್ರಿನೂ ಇದೆ, ಪಾಕಿಸ್ತಾನದೊಳಗೆ ಸರ್ಕಾರನೂ ಇದೆ, ಡೆಫಿನೆಟ್ಲಿ ಮಿಲ್ಟ್ರಿ ಮಾಡ್ತಾ ಇದೆ, ಅದರಿಂದ ಎಲ್ಲರೂ ಕೂಡ ಸಫರ್ ಆಗ್ತಿದ್ದಾರೆ. So this is what in a civilise society we cannot accept these things. Okay, ಇದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗೋದಿಲ್ಲ. ಓಕೆ, ಆದ್ದರಿಂದ ಡೆಫಿನೆಟ್ಲಿ ಸಾಮಾನ್ಯ ಜನರಾದಂಥ ನೀವು ಸರ್ಕಾರಿ ಏಜೆನ್ಸಿಗಳು ಯಾರು ಪೊಲೀಸ್ ಇದ್ದಾರೆ, ಮಿಲ್ಟ್ರಿಯವರು ಇದ್ದಾರೆ, CBIನವರು ಇದ್ದಾರೆ, ರಾನವರು ಇದ್ದಾರೆ, IBದವರು ಇದ್ದಾರೆ, ಅವ್ರ ಕೆಲಸನ ಅವ್ರು ಮಾಡ್ತಿದ್ದಾರೆ, ನಿಮ್ಮ ಕೆಲಸನ ನೀವು ಮಾಡಿ ಆ್ಯಂಡ್ ರೆಸ್ಟ್ ಆಫ್ the ಥಿಂಗ್ಸ್ನ ಬಿಡಿ friends. Okay, it's my humble request, don't put violent social media posts and don't support any kind of violence for any matter. Okay, so ನಾನು ನಿಮಗೆ ಇದನ್ನು ಹೇಳಬೇಕಾಗಿತ್ತು. ಒಬ್ಬ ಸಿವಿಲ್ ಸರ್ವೆಂಟ್ ಆಗಬೇಕು ಅನ್ನೋನು ಬ್ಯಾಲೆನ್ಸ್ ವೇ ಒಳಗೆ ಮಾತ್ರ ವಿಚಾರ ಮಾಡಲಿಕ್ಕೆ ಸಾಧ್ಯ, ಅದೇ ಥರ ವಿಚಾರ ಮಾಡಬೇಕು ಅಂದಾಗ ಮಾತ್ರ ನೀವು ಒಬ್ಬ ಸರ್ಕಾರಿ ಅಧಿಕಾರಿ ಆಗಲಿಕ್ಕೆ ಸಾಧ್ಯ. ಇಂಥ ಅನೇಕ ವಿಷಯಗಳನ್ನು ಡೇ ಟು ಡೇ ಏನಾಗ್ತವೆ ಇಂಥವುಗಳನ್ನು ಚರ್ಚೆ ಮಾಡಲಿಕ್ಕೆ ಅಂತಲೇ ನಾನು ಈ PSI ಪ್ರಬಂಧ ಮತ್ತು ಟ್ರಾನ್ಸ್ಲೇಷನ್ ಪ್ರಿಸೈಸ್ ರೈಟಿಂಗ್ ಕ್ಲಾಸಸ್ನ ಶುರು ಮಾಡ್ತಾಯಿದ್ದೀನಿ. ಪೇಪರ್ 1 ಕಂಪ್ಲೀಟ್ ಬ್ಯಾಚ್ನ ಪ್ರಾರಂಭ ಮಾಡ್ತಿದ್ದೀನಿ ಆನ್ಲೈನ್ ಮತ್ತು ಆಫ್ಲೈನಲ್ಲಿ. Okay, so 30th of April ರಂದು ಈ ಒಂದು ಬ್ಯಾಚ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದೆ. ಆ್ಯಂಡ್ ಯಾರ್ಯಾರೆಲ್ಲ ಅಡ್ಮಿಷನ್ ತೊಗೊಂಡಿಲ್ಲ, ಆನ್ಲೈನಲ್ಲಿ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಇದೆ, KANAMADI, Kanamadi institute. Okay, institute ಅಂತ ಆ್ಯಪ್ ಇದೆ. ಗೂಗಲ್ ಪ್ಲೇಸ್ಟೋರ್ ಒಳಗೆ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಇದರೊಳಗೆ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಆ್ಯಂಡ್ ನಾನು ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಇದರ ಲಿಂಕ್ನ ಹಾಕಿರ್ತೀನಿ. ಯಾರು ಧಾರವಾಡದೊಳಗಿದ್ದೀರಿ ನೀವು ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ಅಡ್ಮಿಷನನ್ನು ತೊಗೋಬೋದು. ಆ್ಯಂಡ್ ಇಂಥ ವಿಷಯಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಡೇಟಾ ಅನಾಲಿಸಿಸ್, ಓಕೆ, ತರ್ಕ ಎಲ್ಲನೂ ಹಾಕಿ ಆ ವಿಷಯನ ಮಲ್ಟಿಪಲ್ ಆ್ಯಂಗಲ್ ಮೇಲೆ ಒಂದು ವಿಚಾರ ಮಾಡೋದ್ರಿಂದ ನಿಮಗೆ ಎರಡು ಸೈಡಿನ ವ್ಯೂಸ್ಗಳು ಕೂಡ ಸಿಗ್ತವೆ. ಇದರಿಂದ ನೀವು ತುಂಬ ಚೆನ್ನಾಗಿರುವಂಥ ಆರ್ಗ್ಯುಮೆಂಟ್ನ ಫ್ರೇಮ್ ಮಾಡ್ಬೋದು, ಉತ್ತರಗಳನ್ನು ಕೂಡ ಬರಿಬೋದು. ಓಕೆ, ಸೊ ಈ ಥರ ಅಪಾರ್ಚುನಿಟಿ ಎಲ್ಲ ನಿಮಗೆ ಸಿಗ್ತಿದ್ದಾವೆ friends, and do not miss this opportunity. Thank you so much for watching the video. ಯುದ್ಧ ಮಾಡೋದು ಆಪ್ಷನ್ಸೇ ಅಲ್ಲ, ದಯವಿಟ್ಟು ಸೋಷಿಯಲ್ ಮೀಡಿಯಾದೊಳಗೆ ಅಂಥವೇನೂ ಹಾಕಬೇಡ್ರಿ. I hope ಯಾರೆಲ್ಲ KAS ಮಾಡ್ತಿದ್ರೆ, ಯಾರ್ಯಾರೆಲ್ಲ IAS ಮಾಡಬೇಕು ಅಂತಿದ್ರೆ, ಯಾರೆಲ್ಲ PSI ಮಾಡಬೇಕು ಅಂತಿದ್ರ, ಯಾವ ಥರ ನಿಮ್ಮ ವಿಚಾರ ಇರಬೇಕು ಅಂತ ಹೇಳೋದು ನನ್ನ ಉದ್ದೇಶ ಆಗಿತ್ತು. ನಿಮಗೆ ಕನ್ವಿನ್ಸ್ ಮಾಡಿದ್ದೀನಿ ಅಂತ ನನಗನ್ಸುತ್ತೆ. Thank you so much for watching the video. Bye, take care.